ರಾಜ್ಯದಲ್ಲಿ ಹೆಚ್ಚುತ್ತಿರುವ ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಗಟ್ಟಬೇಕೆಂದು ಆಗ್ರಹಿಸಿ ಜನತಾ ಪರಿವಾರ ಸಂಘಟನೆಯ ಪದಾಧಿಕಾರಿಗಳು Kalaburgiಯ ಜಗತ್ ವೃತ್ತದಲ್ಲಿ ಪ್ರತಿಭಟನೆ ಮಾಡಿದರು. Kalaburgi ನಗರದ ಜಗತ್ ವೃತ್ತದಲ್ಲಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಬಳಿ ಜನತಾ ಪರಿವಾರ ಸಂಘಟನೆಯ ಪದಾಧಿಕಾರಿಗಳು ಪ್ರತಿಭಟನೆ ಮಾಡಿ ರಾಜ್ಯದಲ್ಲಿ ಹೆಚ್ಚುತ್ತಿರುವ ಮೈಕ್ರೋ ಫೈನಾನ್ಸ್ ಹಾವಳಿಯನ್ನು ಸರ್ಕಾರ ತಡೆಗಟ್ಟಬೇಕು. ಇದರಿಂದ ಸಾಕಷ್ಟು ಜನರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಅದರಂತೆ ಈ ಹಿಂದೆ Kalaburgiಯಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಗಟ್ಟಬೇಕು ಎಂದು ನಮ್ಮ ಸಂಘಟನೆ ವತಿಯಿಂದ ಪ್ರತಿಭಟನೆ ಮಾಡಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಗಿತ್ತು ಎಂದರು.
ಅವ್ರೇನ ಕೆಲಸ ಮಾಡಿ.
ಜನತಾ ಪರಿವಾರ ಕಡೆಯಿಂದ ಈ ಮೈಕ್ರೋ ಫೈನಾನ್ಸ್ ಎಲ್ಲ ಸ್ಕ್ಯಾಮ್, ಇದು ಒಂದು ಸ್ಕ್ಯಾಮ್ ಇದೆ ಸರ್. ಯಾವ್ದ್ಯಾವ್ದು ಸ್ಕ್ಯಾಮ್ ಅಂದರೆ, ಫಸ್ಟ್ ಆಫ್ ಆಲ್ ಇವರು ತಗೊಳ್ಳೋದು interest twenty two to thirty six percent ಇದೆ. ಅದು ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಇಲ್ಲಿಗಲ್. ಅದು ಬಿಟ್ಟು ಇವರು ಇನ್ಶೂರೆನ್ಸ್ ಮಾಡ್ತಾರ, ಯಾರು ಸಾಲ ತೋತಾರಲ್ಲ ಅವ್ರದ್ದು ಇನ್ಶೂರೆನ್ಸ್ ಮಾಡ್ತಾರ. ಆ ಇನ್ಶೂರೆನ್ಸ್ ಕಾಸ್ಟ್ ಏನಿರುತ್ತೆ, ವರ್ಷಕ್ಕೆ ಮೂರು ಸಾವಿರ ನಾಲ್ಕು ಸಾವಿರ ಇನ್ಶೂರೆನ್ಸ್ ಕಾಸ್ಟ್ ಇರುತ್ತೆ. ಎಕ್ಸಾಂಪಲ್, ನಮ್ಮ ಗುಲ್ಬರ್ಗಾ ಡಿಸ್ಟಿಕ್ದಾಗ ಎರಡು ಪಾಯಿಂಟ್ ಫೈವ್ ಲಕ್ಷ ಟೂ ಪಾಯಿಂಟ್ ಫೈವ್ ಲ್ಯಾಕ್ಸ್ ನಮ್ಮದು ಬಾರೋವರ್ಸ್ ಇದ್ದಾರೆ. ಈಗ ಗುಲ್ಬರ್ಗಾ ಸಿಟಿದಾಗ, ನಾವು ಡಿಸ್ಟ್ರಿಕ್ಟ್ ಹೇಳ್ತಾ ಇಲ್ಲ, ಗುಲ್ಬರ್ಗಾ ಸಿಟಿದಾಗ two point five lakhs micro finance borrowers ಇದ್ದಾರೆ. ಅವರಿಗೂ ಏನು ಮೈಕ್ರೋ ಇದು ನಮ್ಮದು ಇನ್ಶೂರೆನ್ಸ್ದು ಸರ್ಟಿಫಿಕೇಟ್ ಕೊಡಲ್ಲ, ಅವರಿಗೂ ಇನ್ಶೂರೆನ್ಸ್ ರಿಸಿಪ್ಟ್ ಕೊಡಲ್ಲ. ಯಾಕಂದರೆ ರಿಸಿಪ್ಟ್ ಕೊಡಲೇಬೇಕು. ಈಗ ನಾನು ಈಗ ಎಕ್ಸಾಂಪಲ್ ನಾ ಬಾರೋವರ್ ಇದ್ದೀನಿ, ನಾ ಇನ್ಶೂರೆನ್ಸ್ ಮಾಡಿದ್ದೀನಿ, ನನಗೆ ಕಾಪಿ ಕೊಡಬೇಕಲ್ಲ, ಯಾಕೆ ಕೊಡ್ತಾ ಇಲ್ಲ? ಯಾಕಂದರೆ ಅದು ಸ್ಕ್ಯಾಮ್ ಸರ್. ಈಗ ಕ್ಯಾಲ್ಕುಲೇಷನ್ ಮಾಡಿದ್ರೆ ನೀವು ಮೂರು ಸಾವಿರ ನಾಲ್ಕು ಸಾವಿರ ಪ್ರತಿಯೊಬ್ಬ ಬರೋರವರಿಗೆ ಸೆವೆಂಟಿ ಫೈವ್ ಕ್ರೋರ್ಸ್ ಇದು ಇನ್ಶೂರೆನ್ಸ್ ಸ್ಕ್ಯಾಮ್ ನಡೀತಾ ಇದೆ ಸರ್. ಎವ್ರಿ ಮೈಕ್ರೋ ಫೈನಾನ್ಸ್ ಇದು ಎಲ್ಲ ಸೇರ್ಕೆಸಿ ಇಲ್ಲ ಸರ್. ಟೋಟಲ್ ಗುಲ್ಬರ್ಗ ಆದಾಗ ನಮ್ಮದು ಇಪ್ಪತ್ತೊಂದು ಮೈಕ್ರೋ ಫೈನಾನ್ಸ್ ನಡೀತಾ ಇದೆ. ಇದು ಸಿಚುವೇಶನ್ ಗುಲ್ಬರ್ಗಾದೇ ಇಲ್ಲ, ಎಲ್ಲ ಕಡೆ ಇಡೀ ಕರ್ನಾಟಕದಾಗ ನೀವು ಮೈಸೂರು ನೋಡ್ರಿ, ನೀವು ಹಾವೇರಿ ನೋಡ್ರಿ, ನೀವು ಬೆಲ್ಗಾಮ್ ನೋಡ್ರಿ, ನೀವು ಶಿವಮೊಗ್ಗ ನೋಡ್ರಿ, ಎಲ್ಲ ಕಡೆ ಇದು ಸೇಮ್ ಪರಿಸ್ಥಿತಿ. ಎಲ್ಲ ಕಡೆ ನಮ್ಮ ಹೆಂಗಸರು ಸುಸೈಡ್ ಅಟೆಂಪ್ಟ್ ಮಾಡ್ತಾ ಮಾಡ್ತಾ ಇದ್ದಾರೆ, ಸುಸೈಡ್ ಮಾಡ್ಕೊಂಡಿದ್ದಾರೆ. ಇದರಿಗೆ ಸೊಲ್ಯೂಷನ್ ಯಾರು ಕೊಡಬೇಕು? ನಮ್ದು ಪ್ರಶಾಸನ ಅವರು ಏನು ಮಾಡ್ತಾ ಇಲ್ಲ, ಏನು ಕೆಲಸ ಇಲ್ಲ ಮಾಡ್ತಾವ್ರ. ಸಿ ಎಂ ಸಾಬ್ ಅವರಿಗೆ ತೊಂದರೆ ಬಂದ್ರೆ ಎಲ್ಲ ಎಂ ಪಿ ಎಮ್ ಎಲ್ ಎಗಳು ಬೆಂಗಳೂರು ಇದ್ದಾಗ ಹೋಗ್ತಾರ. ಈಗ ಪಾಪ ಈಗ ನಮ್ಮ ಲೇಡೀಸ್ ಅವರಿಗೆ ಪ್ರಾಬ್ಲಮ್ ಬಂದ್ರೆ ಯಾರು ಕೇಳಲಿಕ್ಕೆ ಬರ್ಬೇಕು? ಇಲ್ಲಿ ಯಾರು ಬರೋದು? ಯಾರು ಬರಲ್ಲ. ಯಾಕೆ? ಯಾಕಂದ್ರೆ ಇವರು ಬರೇ ವೋಟ್ ಬ್ಯಾಂಕ್ ಅಲ್ಲ, ಬರೇ ವೋಟ್ ಬ್ಯಾಂಕ್ ಇವರು. ಇವರಿಗೆ ಏನು ಸೊಲ್ಯೂಷನ್ ಕೊಟ್ರೆ ಅವ್ರಿಗೆ ಏನು ಬೆನಿಫಿಟ್ ಇಲ್ಲ. ಸಿದ್ದರಾಮಯ್ಯ ಸಾಬ್ ಅವರಿಗೆ ಒಂದು ಸಪೋರ್ಟ್ ಮಾಡಿದ್ರೆ ಎಲ್ಲ ವಿಡಿಯೋದಾಗ ಬರಬಹುದು, ಅವರಿಗೆ ಪ್ರಮೋಷನ್ ಸಿಗ್ಬಹುದು, ಎಲ್ಲ ಫ್ಯೂಚರ್ದಾಗ ಅವ್ರಿಗೆ ಮತ್ತು ಎಂ ಪಿ ಇದ್ರೆ ಎಮ್ ಎಲ್ ಎ ಇದ್ರೆ ಎಂ ಪಿ ಸೀಟ್ ಸಿಗ್ಬಹುದು. ಅದಕ್ಕೋಸ್ಕರ ಅಲ್ಲಿ ಬೆಂಗಳೂರಿಗೆ ಹೋಗ್ತಾರೆ, ಇಲ್ಲಿ ಯಾಕೆ ಬರಲ್ಲ? ಇಲ್ಲಿನೂ ಬರಬೇಕು. ಇದಕ್ಕೋಸ್ಕರ ನಮ್ಮ ಜನತಾ ಪರಿವಾರ ಕಡೆಯಿಂದ ಈ ಲೇಡೀಸ್ ಅವರಿಗೆ ಸಪೋರ್ಟ್ ಮಾಡಲಿಕ್ಕೆ ನಮ್ದು ಇದು ಧರಣಿ ಇದೆ ಸರ್.
ಎಲ್ಲಿ ತನಕ ಧರಣಿ ಮಾಡ್ತೀರಿ?
ಹಾ ಸರ್.
ಎಲ್ಲಿ ತನಕ ಧರಣಿ ಇದು?
ಎಲ್ಲಿದ್ದಾರೆ ಧರಣಿ ಅಂದ್ರೆ ಗೆಲ್ಲುವವರೆಗೆ ಧರಣಿ ಸರ್ ನಮ್ದು. ಗೆಲ್ಲುವರೆ. ಈಗ ಕಂಟಿನ್ಯೂ ನಾವು ಮೂರ್ನಾಲ್ಕು ತಿಂಗಳಿಂದ ಇದು ಎಫರ್ಟ್ಸ್ ಮಾಡ್ಲತ್ತೀವಿ. ನೋಡೋಣ ಇನ್ನ ಎಷ್ಟು ದಿವಸ ನಡೆಯುತ್ತೆ. We are not to be defeated sir. ನಾವು ಡಿಫೀಟ್ ಅಂತ ಒಪ್ಕೊಳ್ಳೋದು ಇಲ್ಲ ಸರ್. ನೋಡೋಣ ಎಷ್ಟು ಜ ಎಷ್ಟು ದಿವಸ ಆಗುತ್ತೆ. ಮೂರ್ನಾಲ್ಕು ದಿವಸ ನಾವು ನೋಡ್ತೀವಿ ಸರ್. ಆದ್ರೆ ಸರಿ, ಇಲ್ಲಂದ್ರೆ ನಮ್ಮ ಹೆಂಗಸರು ಹೆಂಗೂ ಸ- ಇವ್ರಿಗೆ ಸಾಕಾಗ್ಯದ ಸರ್. ಇದು ಟಾರ್ಚರ್ಲಿಂದ, ಹ್ಯಾರಾಸ್ಮೆಂಟ್ಲಿಂದ ಟಾರ್ಚರ್ ಆಗ್ಯದ. ಒಂದ್ ಬೇಕಂದ್ರೆ ಒಂದು ಎರಡು ಇಲ್ಲಿ ಇಲ್ಲೇ ಜಗತ್ ಸರ್ಕಾರ ಮೇಲೆ ಒಂದು ಸುಸೈಡ್ ಆತ್ಮದ ಆತ್ಮದಾಹ ಮಾಡ್ಕೋತೀವಿ ಅಂತ ಇದು ಒಂದು ತಿ- ತಿ- ವಿಷಯ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalaburagi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.